ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಮುರಿದೋಗಿರ್ತಕ್ಕಂಥ ಸಂಬಂಧ ಮತ್ ಪುನಃ ಮೊದ್ಲಿನ ತರ ಮಾಡ್ಕೊಳ್ಬೇಕು ಅಂತ ಏನು ಕನ್ಫ್ಯೂಷನ್ಸ್ ಇರುತ್ತೆ ಅಥವಾ ಒಂದು ಕ್ವಶನ್ಸ್ ಇರುತ್ತೆ, ಹೇಗ್ ಮಾಡ್ಕೊಳ್ಳಕ್ ಸಾಧ್ಯ ಅಥವಾ ಮೊದ್ಲಿನ ತರ ಆ ಒಂದು ಪ್ರೀತಿ ಉಳಿಬೇಕು ಅಂದ್ರೆ ಏನ್ ಮಾಡೋಕ್ ಸಾಧ್ಯ? ಇಲ್ಲಿ ನಿಮ್ಗೆ ಕೆಲವೊಂದಿಷ್ಟು ಟಿಪ್ಸ್ ಗಳನ್ನು ಶೇರ್ ಮಾಡ್ತಾ ಹೋಗ್ತೀನಿ, ಏನ್ ಮಾಡಬಹುದು ಮತ್ ಪುನಃ ಆ ರೀಕನೆಕ್ಷನ್ ಮಾಡ್ಕೊಳ್ಳಿಕ್ಕೆ ಅಂತ. ವಿಡಿಯೋ ಸ್ಕಿಪ್ ಮಾಡಬೇಡಿ. ಕೌನ್ಸಿಲಿಂಗ್ ಬೇಕು ಅಂದ್ರೆ ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ. ಪರ್ಸನಲ್ ಕೌನ್ಸಿಲಿಂಗ್ ಇರುತ್ತೆ, ಫೀಸ್ ಇರುತ್ತೆ, ಪೇ ಮಾಡ್ಬಿಟ್ಟು ಅಪಾಯಿಂಟ್ಮೆಂಟ್ ತಗೊಳ್ಬಹುದು, ತಗೊಂಡ್ ಮಾತಾಡ್ಬೋದು, ಪರ್ಸನಲ್ ಆಗಿರುತ್ತೆ. ಸೊ ಅಂಡ್ ವಿಡಿಯೋ ನೋಡೋದ್ಮೇಲೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿದ್ರೆ ಎಲ್ಲ ಒಂದ್ ಕಡೆ ಕೆಲವೊಂದು ವಿಚಾರಗಳು ಕಾಮನ್ ಅನ್ಸ್ಬೋದು, but it's a true hundred percent. ಒಂದು ರಿಲೇಶನ್ಶಿಪ್ ಚೆನ್ನಾಗ್ ಆಗ್ಬೇಕಂದ್ರೆ ನೀವು ಇದನ್ನ ಫಾಲೋ ಮಾಡ್ಬೇಕಾಗತ್ತೆ. And it take little bit times. First ಒಂದು ಹಳೆ ವಿಚಾರಗಳನ್ನ ಕೆದ್ಕೋಕೆ ಹೋಗ್ಬೇಡಿ. ಲೈಕ್ ಯಾವ್ದೋ ಒಂದು ವಿಚಾರದಿಂದ ನಿಮ್ಮ ಮನಸ್ತಾಪ ಆಗಿರತ್ತೆ, ಮುನಿಸನ್ನೋದಾಗಿರತ್ತೆ, ಅಲ್ಲಿ ಒಂದು ಬ್ರೇಕ್ಸ್ ಅಂತ ಆಗಿರತ್ತೆ, ಲೈಕ್ ಕರೆಕ್ಟ್ ಅಲ್ವಾ? ಸೊ ಹಂಗಿರ್ಬೇಕಾದ್ರೆ ಇವತ್ತಿಗೆ ನೀವು ಅಗೇನ್ ಒಂದಾಗ್ಬೇಕು ಅಂತ ಇದ್ರೆ ಇವತ್ತಿಗೆ ಏನಿದ್ದೀರಾ ಇವತ್ತಿನ ಬಗ್ಗೆ ಯೋಚನೆ ಮಾಡಿ. ಪಾಸ್ಟ್ is past, ಎಲ್ಲ ಹೋಗೋ ಹೋಗಿ ಹೋಗಾಗಿದೆ ಆಕ್ಚುಲಿ, ರೈಟ್? ಸೊ ಹಂಗಿರ್ಬೇಕಾದ್ರೆ ಇವತ್ತು ಹೊಸ ದಿನ, ಇವತ್ತಿಂದ ಹೊಸದಾಗಿ ಅಗೇನ್ ಲವ್ ಮಾಡ್ತಾ ಇದೀವಿ, ಹೊಸದಾಗಿ ಅಗೇನ್ ಇವತ್ತು ಫ್ರೆಂಡ್ಶಿಪ್ ಶುರು ಆಗಿದೆ. ನೀವು ತಲೆಯಲ್ಲಿ ಇಟ್ಕೊಡ್ ಕೂಡ್ದು, ಅವರು ತಲೆಯಲ್ಲಿ ಇಟ್ಕೊಳ್ ಕೂಡ್ದು, ಅಂಡ್ ಇಷ್ಟ ತಪ್ಪು ಮಾಡಿದ್ದಾರೆ ಅಷ್ಟ್ ಮಾಡಿದ್ರೆ ಏನಿಲ್ಲ, ಹೊಸದಾಗಿಂದ ಇವ ಈ ಮನುಷ್ಯ ಇವತ್ತು ನನ್ನ ಜೊತೆಗಿದ್ದಾನೆ, ಈ ಫೀಲ್ ಇದ್ರೆ ಅದು ಪಾಸಿಬಿಲಿಟಿ ಇದೆ. ಸೆಕೆಂಡ್ ಥಾಟ್ ಏನು ಅಂತ ಹೇಳಿದ್ರೆ, ಸೆಕೆಂಡ್ ಪಾಯಿಂಟ್, ಗೌರವ ಕೊಟ್ಟು ಮಾತಾಡಿಸಿ. ನಿಮ್ಮ ವ್ಯಕ್ತಿ ಜೊತೆಗಿರ್ತಕ್ಕಂಥವ್ರು ನಿಮ್ಮ ಲೈಫ್ ಅಲ್ಲಿ ಮೋಸ ಮಾಡಿರ್ಬೋದು, ಚೀಟ್ ಆಗಿರ್ಬೋದು, ಏನೇ ಆಗಿರ್ಬೋದು, ಹಂಗಂತ ಹೇಳಿ ನೀವು ಅವರಿಗೆ ಏಕವಚನದಲ್ಲಿ ಕಿಂಡಲ್ ಮಾಡೋದು ಮಾಡ್ಬೇಡಿ. ಯಾರಿಗಾರು ಕಿಂಡಲ್ ಮಾಡಿದಾಗ ಏನಾಗತ್ತೆ ಹೇಳಿ? ಪ್ರೀತಿ ಇದ್ದಾಗ್ಲೇನೆ ಒಬ್ಬ ವ್ಯಕ್ತಿ ಇರೋಕ್ ಸಾಧ್ಯ, ಗೌರವ ಇದ್ದಾಗ್ಲೇನೆ ಆ ವ್ಯಕ್ತಿ ಜೊತೆಗಿರೋಕ್ ಸಾಧ್ಯ. ನೀವು ಪ್ರೀತಿಯಿಂದ ಮಾತಾಡ್ಸಿ, ಗೌರವ ಕೊಡಿ, ಏಕವಚನ ಬೇಡ, ಕಿಂಡಲ್ ಬೇಡ. ಅವ್ರೇನೇ ಮಾಡಿರ್ಬೋದು, ಬಟ್ ಇವತ್ತಿಗೆ ಹೊಸ ದಿನ ಅನ್ಕೊಂಡೆ ಫೀಲ್ ಮಾಡ್ಬೇಕು, ಹೊಸಬ್ರು ಅನ್ಕೊಂಡೆ ಫೀಲ್ ಮಾಡಿದಾಗ ಅಗೇನ್ ಸಾಧ್ಯತೆ ಇದೆ ಇಬ್ರು ಕನೆಕ್ಟಿವಿಟಿ ಬರ್ಲಿಕ್ಕೆ ಅಂಡ್ ಕನೆಕ್ಟ್ ಆಗ್ಲಿಕ್ಕೆ ಸಾಧ್ಯ ಇದೆ. ಬಹಳ ಜನ ಏನ್ ಮಾಡ್ತಾರೆ, ಅವಂದ ನೋಡಿದೀನಿ ಬಿಡು ನಾನು, ಅವ್ನ್ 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 ಕ್ಯಾರೆಕ್ಟರ ಅವಳ ಕ್ಯಾರೆಕ್ಟರ ಬೇಡ ಅದೆಲ್ಲ. ಮತ್ತೆ ನೀವು ಹಳೇದನ್ನ ಕೆದ್ಕೋಕಿಲ್ಲಿ ಬರ್ತಾ ಇಲ್ಲ. ಗಂಡ ಹೆಂಡತಿ ಮಧ್ಯೆ ಪ್ರಾಬ್ಲಮ್ಸ್ ಆದ್ರೂ ಅಷ್ಟೇನೆ, ಬೇಡ, ಹಿಂದಿಂದ ತೆಗಿಲಿಕ್ಕೆ ಹೋಗ್ಬೇಡಿ. ಇವತ್ತು ಫ್ರೆಶ್ ಆಗಿ ನೀವು ಸಿಕ್ಕಿರೋದು ಇವತ್ತಿನ ಹೊಸ ಸಮಯ, ಇದ್ರ ಬಗ್ಗೆ ಯೋಚನೆ ಮಾಡಿ. ಇವತ್ತು ಚೆನ್ನಾಗಿರೋಣ, ನಿನ್ನೆ ಅಂತೂ ಚೆನ್ನಾಗಿರಕ್ ಆಗಿಲ್ಲ, ಈ ತರ ಯೋಚನೆ ಬರ್ಬೇಕು. ಅಂದ್ರೆ ಗೌರವ ಕೊಟ್ಟಾಗ ಒಬ್ರಿಗೊಬ್ರು ಅದು ಆಗೋಕ್ ಸಾಧ್ಯ. ಅವ್ರು ಕೊಟ್ಟಿಲ್ಲ ಅಂದ್ರೂ ನೀವ್ ಹೇಳಿ, ಇಲ್ಲ ಇವತ್ತಿಂದ ಹೊಸದಾಗಿ ಚೆನ್ನಾಗಿರೋಣ, ಗೌರವ ಕೊಡಿ, ನಾನು ಗೌರವದಿಂದ ನೋಡ್ಕೊಳ್ತೀನಿ. ನೆಕ್ಸ್ಟ್ ಪಾಯಿಂಟ್, ಎಲ್ಲದಕ್ಕೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡೋದ್ ಬಿಟ್ಟು ಕ್ಲಾರಿಟಿ ತಗೊಳ್ಳಿ. ಸಪೋಸ್ ಇವತ್ತೇನು ಈಗ ನೀವು ರಿಲೇಶನ್ಶಿಪ್ ಶುರು ಆಗಿದೆ ಅಂತ ಹೇಳಿದ್ರೆ ಇನ್ ಮೇಲೆ ಹೇಗಿರ್ಬೇಕು ಅಂದ್ರೆ, ನೀವು ಎಲ್ಲಾದ್ರಲ್ಲೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಉದಾಹರಣೆಗೆ ಏನೋ ಹೇಳ್ತಾರೆ, ನಿಮ್ಗೆ ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ ಅಂದ ತಕ್ಷಣ ನೀವ್ ಏನೋ ಅನ್ಕೊಡೋದಲ್ಲ, ನಿಮಗ್ ನೀವು ಅರ್ಥ ಆಗದಿರೋದನ್ನ ಅವರಿಗೆ ಡೈರೆಕ್ಟ್ ಆಗಿ ಕೇಳಿ, ಇದರ ಅರ್ಥ ಏನು ಅಂತ ಹೇಳಿ. ಅದು ಕೂಲ್ ಆಗಿ, ಸ್ಮೈಲ್ ಆಗಿ, ಕಾಮಿಡಿ ಆಗಿ, ಅವ್ರಿಗೆ ಹರ್ಟ್ ಆಗ್ತೀರಾ ಕೇಳೋ ರೀತಿ ಕೇಳೋ ರೀತಿನಲ್ಲಿ ಕೇಳ್ಬೇಕು. ಅವಾಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಅವಾಗ ಅವ್ರು ಅರ್ಥ ಆಗ್ಲಿಕ್ಕೆ ಸಾಧ್ಯ.
ಲೇಡೀಸೋ ಜೆಂಟ್ಸೋ what what ever, ಯಾರೇ ಇದ್ರಿ, ಯಾರೇ ಇರ್ಲಿ, ಯಾರೇ ಇರ್ಲಿ, ಬಟ್ ನಿಮ್ ನಿಮ್ಮ ವೇ ಆಫ್ ಒಂದು ಕೇಳೋ ರೀತಿ ಹಿಂಗಿರ್ಬೇಕಾಗತ್ತೆ. ಓಕೆ, ಅದ್ ಬಿಟ್ಟು ನೀವೇನಾದ್ರೂ ಐ ಏನಿದು ಒಂದ್ ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಮಾತಾಡಿದ್ರೆ ಯಾರಿಗಾರು ಹರ್ಟ್ ಆಗೇ ಆಗತ್ತೆ. ಅಂಡ್ ಕೇಳೋ ರೀತಿನಲ್ಲಿ ಇದ್ ಯಾಕೆ ಹೆಂಗ್ ಬಂತು, ಕೆಲವು ಈಗ ಗಂಡ್ಮಕ್ಳು ಕೇಳ್ತಾರೆ, ಈ ಕೇಳೋ ರೀತಿ ಹೆಂಗಿರುತ್ತೆ ತುಂಬಾ ಹಾರ್ಶ್ ಆಗಿರುತ್ತೆ, ಹೆಣ್ಮಕ್ಳು ಹಂಗ್ ಕೇಳ್ತಾರೆ ತುಂಬಾ ಹಾರ್ಶ್ ಆಗಿ, ಬೇಡ ಅದು ಕೂಲ ಕೇಳಿ, ರೈಟ್. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಇವತ್ತೇ ಕೊನೆ ದಿನ ಅಂತ ಬದುಕಕ್ಕೆ ಟ್ರೈ ಮಾಡಿ. ಗೊತ್ತಿಲ್ಲ, we don't know tomorrow. ಇವತ್ತು ಸಿಕ್ಕಿದೆ, ಹಳೆ ಏನೇ ಮಿಸ್ಟೇಕ್ಗಳು ಮಾಡಿರ್ಲಿ, ಏನೇ ಮಾಡಿರ್ಲಿ, ಇವತ್ತಿಗೋಸ್ಕರ ಬದುಕೋಕೆ ಶುರು ಮಾಡ್ಬೇಕು, ಈ ಕ್ಷಣಕ್ಕೋಸ್ಕರ ಬದುಕ್ಬೇಕು. Because permanent ಅಲ್ಲ ಅಂದ್ಮೇಲೆ ಈಗ ಸಿಕ್ಕಿರೋದು ಪರ್ಮನೆಂಟ್ ಅನ್ಕೊಂಡ್ ಫೀಲ್ ಮಾಡಿ ಬದುಕೋನೆ ನಿಜವಾದ ಬದುಕಲ್ಲಿ ನೆಮ್ಮದಿ ಹುಡುಕ್ತಿರೋನಿಗೆ ಆ ಆ ಒಂದ್ ಸಮಯನ ಕ್ಯಾಶ್ ಮಾಡೋದೇ ನೆಮ್ಮದಿ ಇರುತ್ತೆ ಆಕ್ಚುಲಿ. ಈಗ ಎಷ್ಟೋ ಜನ ನೆಮ್ಮದಿ ಹುಡುಕ್ತಿರ್ತಾರೆ, ಇಲ್ಲ, ಇರೋದನ್ನ ಒಪ್ಕೊಂಡು ಈ ಸಮಯ ಜೊತೆಗೆ ನಾವು ಫೀಲ್ ಮಾಡ್ತಾ ಹೋಗೋದು ಆಕ್ಚುಲಿ ನೆಮ್ಮದಿ ಸಿಗತ್ತೆ, ರೈಟ್. ಅಂಡ್ ಕಾಳಜಿ ಮತ್ತೆ ಪ್ರೀತಿ ಇದು ಕಂಟಿನ್ಯೂಟಿ ಇರ್ಲೇಬೇಕಾಗತ್ತೆ. ನಿಮ್ಗೆ ಎಲ್ಲಿ ಕಾಳಜಿ ಇರತ್ತಲ್ಲ, ಕಾಳಜಿ ಇದ್ ಕಡೆ ಆಟೋಮೆಟಿಕ್ಲಿ ನಿಮ್ಗೆ ಏನಂದ್ರೆ ನಿಮ್ ಮೇಲೆ ಕನ್ಸರ್ನ್ ಬರುತ್ತೆ, ಒಂದು ಹ್ಯುಮ್ಯಾನಿಟಿ ಅನ್ನೋದು ಬೆಳೆಯುತ್ತೆ. ಸೊ then love ಭಾವನೆಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ ತನ್ನಿಂದಾನೆ. ಸೊ ಕಾಳಜಿ ಮಾಡೋದನ್ನ ಬಿಡ್ಬೇಕು. ಹುಷಾರಿಲ್ಲ ಅಂದ್ರೆ ಅಗೇನ್ ನೀವು ಕಾಳಜಿ ಮಾಡಿ, ಅವ್ರಿಗೂ ಹುಷಾರಿಲ್ಲ ನೀವು ಕಾಳಜಿ ಮಾಡಿ. ಸೊ ಈ ತರದೊಂದು ಮೂವ್ ಆನ್ ಆಗ್ತಿರ್ಬೇಕಾಗತ್ತೆ. ಸೊ ಒಂದು ಮುರಿದೋಗಿರ್ತಕ್ಕಂಥ ಸರಿ ಹೋಗ್ಬೇಕು ಅಂದ್ರೆ ಇದಿಷ್ಟು ಬೇಕಾಗತ್ತೆ ಒಂದು ಟಿಪ್ಸ್ಗೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಪೇಷನ್ಸ್ ತುಂಬಾ ಮುಖ್ಯ ಇದೆ, ಅದನ್ನೊಂದು ಆಡ್ ಆನ್ ಮಾಡ್ಕೊಳ್ಳಿ. ಸೊ then ನಿಮ್ ಸಂಬಂಧ ಸರಿ ಹೋಗ್ಲಿಕ್ಕೆ ಸಾಧ್ಯ ಇದೆ. ಅಂಡ್ ಎಷ್ಟೇ ಮುರಿದೋಗಿದ್ರು ಕೂಡ ಸಂಬಂಧದಲ್ಲಿ ಸರಿಪಡಿಸ್ಕೊಂಡು ನೀವು ಜೊತೆನಲ್ಲಿ ಬಾಳ್ಲಿಕ್ಕೆ ಸಾಧ್ಯ ಇದೆ. ಈ ಒಂದು ವಿಡಿಯೋ ನೋಡಿದ್ಮೇಲೆ ನಿಮಗೆ ಯಾವ ಪಾಯಿಂಟ್ ಇಷ್ಟ ಆಯ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, bye.